ಇಸ್ಕೊಂಡಿದ್ದ ಬಡ್ಡಿ ಅಸಲು ಕೊಟ್ಟೀನಿ ಸರ್ ಅವ್ರಿಗೆ. ಅಸಲು ಕೊಡ್ಲಾರ್ದಕ್ಕೆ ಬಡ್ಡಿ ಆಗಿದೆ ಎಷ್ಟು ಅಂತ ಧಮ್ಕಿ ಕೊಟ್ಟು ಮನ್ಯಾಗ ಹೆಂಡ್ರಿಗೆ ಅಲ್ಲಿ ಬೇಕು ಬೇಕಂದ್ರೆ ಬೈದ್ರಿ. ನಿನ್ನೆ ಗಾಡಿ ಕಸ್ಕೊಂಡ್ರು ಸರ್ ಮೊನ್ನೆ ಕಸ್ಕೊಂಡು ಗ್ಲಾಸ್ ಗೀಸ್ ಎಲ್ಲ ಹೊಡ್ದಾರೆ ಸರ್. ನಾವು ನೀವು ಮೊನ್ನೆ ಬೆಂಗ್ಳೂರಾಗಿದ್ದೆ ಸರ್. ನಾನು ಬೆಂಗ್ಳೂರಾಗಿದ್ದಾಗ ಈ ಡೈರೆಕ್ಟ್ ಕಮಿಷನರ್ ಕಡೆ ಹೋದೆ ಸರ್. ಅಲ್ಲಿ ಯಾರು ಇದ್ದಿದ್ದಿಲ್ಲ ರೀ. ಎಸ್ ಪಿ ಕಡೆ ಹೋದೆ ರೀ, ಅಲ್ಲಿ ಇದ್ದಿದ್ದಿಲ್ಲ ರೀ. ಒಬ್ರು ಮತ್ತೆ ಕುಂದಗೋಳಕ್ಕೆ ಬಂದ್ವಿ ರೀ. ಕುಂದಗೋಳ ಬಂದು ಕಂಪ್ಲೇಂಟ್ ಕೊಟ್ಟಿವಿ ರೀ. ಅಲ್ಲಿ ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ರೀ ನಮಗೆ. ಎಂಟು ಗಂಟೆಗೆ ಬಂದು ರೀ, ಎಂಟು ಗಂಟೆಗೆ ಬಂದ್ವಿ. ಬಡಿಗೇರ್ ಸರ್ ಅಂತಂದಾರೆ ಸರ್. ಅವರು ನಮ್ಗೆ ಒಳ್ಳೆ ಮಾತಾಡ್ತೀನಿ ಅಂದ್ರೆ ಏನು ಮಾಡಲಿಲ್ಲ. ಅಲ್ಲೆಲ್ಲ ಅವ್ರವ್ರು ಮಾತಾಡ್ಕೊಂಡು ಏನು ಮಾಡಿದ್ರು ಮಾಡಿ, ನಮ್ಗೆ ಏನು ಪರಿಹಾರ ಸಿಗಲಿಲ್ಲ ಸರ್. ಇಷ್ಟು ಮಾಡ್ಕೊಂಬಿಟ್ಟೇನಿ ಸರ್ ನಾನು.
ಏನು ಹಾಂ,
ನನಗೆ ಕಿರುಕುಳ ಕೊಟ್ಟರು ಸರ, ಕಿರುಕುಳ ಕೊಟ್ಟವ್ರು ಪ್ರವೀಣ್ ಮೋದಿಯಣ್ಣವ್ರು, ಶಿವಾನಂದ ಮುಳ್ಳಳ್ಳಿ, ಸಂತು ಮುಳ್ಳಳ್ಳಿ ಸರ್.
ಹೆಂಗೆ ಕಿರುಕುಳ ಕೊಡ್ತಿದ್ರು? ಏನಂತ ಕಿರುಕುಳ ಕೊಡ್ತಿದ್ರು?
ಬಡ್ಡಿ ಕೊಡಲಿಲ್ಲ ಅಂದ್ರೆ ಮನೆಗೆ ಬರ್ತೀನಿ, ಮತ್ತೆ ಮನೆಗೆ ಬರ್ತೀನಿ, ತಾಳಿ ತಾಳಿ ತೊಗೋತೀನಿ, ನೀ ಸಿಕ್ಕಲ್ಲ ಹೊಡಿತೀನಿ, ಕಂಡ್ರೆ ಹೊಡಿತೀನಿ, ಕಾರಿಗೆ ಕಸ್ಕೊತೀನಿ ಅಂತಂದು ಆ ರೀತಿ ಹೇಳಿ ಸರ್. ಆ ರೀತಿನೂ ಮಾಡ್ಯಾರ ಸರ್ ಅವರು.
ಎಷ್ಟು ವರ್ಷದಿಂದ ತೊಗೊಂಡಿದ್ರು?
ಎರಡು ಸಾವಿರದ ಇಪ್ಪತ್ತ್ಮೂರು ಮೂವತ್ತು ಸಾವಿರ ಇಸ್ಕೊಂಡಿದ್ದೆ ಸರ್ ನಾನು. ಅದು ಅಸಲು ಕೊಡುವ ಹೊತ್ನ್ಯಾಗ ಬಡ್ಡಿ ಬಡ್ಡಿ ಹಚ್ಚಿ ಸರ್ ಒಂದು ಲಕ್ಷ ಮಾಡ್ಯಾರ ಸರ್. ಒಂದು ಲಕ್ಷ ಮಾಡಿ ಮತ್ತಿನ್ನೂ ಕೊಡೋ ಕೊಡೋ ಅಂತ ನಿಂತ ಸರ್. ಅದು ಹತ್ತು ಸಾವಿರ ಬಡ್ಡಿ ಕೊಡೋರು ಕಾರ್ ಕಸ್ಕೊಂಡು ಹೋಗ್ಯಾರ ಸರ್. ಕಾರ್ ಕಸ್ಕೊಂಡು ಹೋಗಿ ಅದು ಗ್ಲಾಸಿನ ಮ್ಯಾಗ ಎಲ್ಲ ಕಲ್ಲು ಹೊಡೆದು ಗಾಡಿ ಎಲ್ಲ ತೆಗ್ದ ಸರ್.
ಕಾರೆಲ್ಲ ಐತ್ರಿ.
ಕಾರು ಊರಾಗ ಐತೆ ಸರ್, ಅವ್ರ ಕಡೆನೇ ಐತೆ ಸರ್.
ಈ ಕಾರ್ ಹೊಡೆದಿದ್ದೆಲ್ಲ ಪೊಲೀಸ್ರಿಗೆ ಹೇಳಿದ್ರಿ?
ಹೇಳಿ ಸರ್.
ಏನು ಏನಂತ ಅವ್ರು?
ಆಯಿತು ಮಾತಾಡೋಣ ಅಂತಂದ್ರೆ ಸರ್. ಒಳ್ಳೆ ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ಸರ್.
ನೀವೇನು ಕೆಲಸ ಮಾಡ್ತೀರಿ?
ನಾನು ಡ್ರೈವಿಂಗ್ ಮಾಡ್ತೇನೆ ಸರ್. ಡೈರೆಕ್ಟ್ ಬೆಂಗಳೂರಿಂತ ಇಲ್ಲೇ ಬಂದೀನಿ ಸರ್ ನಾನು.
ಅದ ಕಾರ್ ನಿಮ್ದೇನು?
ಹ್ಞೂ ಸರ್, ಹ್ಞೂ ಸರ್, ನಂದು ಸರ್.
ಗಾಡಿ ಗಾಡಿ ಹೊಡಿ.
ನಿಮ್ಮ ಹೆಸರು?
ಸುನೀಲ್ ಪಾತ್ರೋಟಿ, ಸಾಕಿನ್ ಕುಂದೋಳು.
ಈಗ
ಮೂರಿ ಮೂವತ್ತು ಸಾವಿರ ರೂಪಾಯ್ಗೆ ಎರಡೂವರೆ ಲಕ್ಷ ರೂಪಾಯಿ ಬಡ್ಡಿ ತುಂಬ್ಯಾರ ರೀ. ಮೊನ್ನೆ ಒಂದು ತಿಂಗ್ಳು ಬಡ್ಡಿ ತುಂಬಲಾರ್ಕ ನೀವು ಗಾಡಿ ಎಳ್ಕೊಂಡು ಹೋಗಿ ಗಾಡಿ ಗ್ಲಾಸ್ ಗೀಸ್ ಎಲ್ಲ ಹೊಡ್ದಾರ. ನಿನ್ನೆ ಓನ್ಯಾಗಿನ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ನಾವು ಧಾರವಾಡಕ್ಕೆ ಹೋದ್ರಿ. ಧಾರವಾಡ ಹುಬ್ಳಿಯಿಂದ ಧಾರವಾಡಕ್ಕೆ ಹೋಗಿ ಧಾರವಾಡ ಪೊಲೀಸರಿಂದ ನಿಮ್ಮ ಕುಂದಗೋಳ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಬರ್ರಿ ಅಂದ್ರೆ ಅಲ್ಲಿ ಸರ್ ಇಲ್ಲ ಅಂತಂದು ಮನೆಗೆ ಕಳ್ಸಿದ್ರಿ. ಮತ್ತೆ ಹೊಳ್ಳಿ ಹೂ ನಮ್ಮ ಕುಂದಗೋಳಕ್ಕೆ ಹೋದ್ರೆ ಕುಂದಗೋಳ ಪೊಲೀಸ್ ಸ್ಟೇಷನ್ನಾಗ ಅವ್ರು ಈಗ ಸರ್ ಇಲ್ಲ, ಎಂಟು ಗಂಟೆಗೆ ಬರ್ರಿ, ನಮ್ಮ ಬರ್ಸ್ಕೊಂಡ್ರೆ ಅಷ್ಟೇ ಬರ್ಸ್ಕೊಂಡು ಸರ್ ಇಲ್ಲ, ನೀವು ಹೋಗಿ ಬರ್ರಿ, ಎಂಟು ಗಂಟೆಗೆ ಬರ್ರಿ ಅಂತಂದ್ರೆ. ಮತ್ತು ಪೊಲೀಸರೇ ಇಲ್ರಿ ಪೋಲ್ ಕುಂದಗೋಳ ಸ್ಟೇಷನ್ ನಮ್ಗೆ ಮತ್ತು ಸುರಕ್ಷೆ ಹೆಂಗೆ ರೀ? ಪೋಲ್ ಪೊಲೀಸ್ ಸ್ಟೇಷನ್ ಪೊಲೀಸರು ಇಲ್ಲ ಅಂದ್ರೆ ಎಂಟು ಗಂಟೆಗೆ ಬಾ ಅಂದ್ರೆ ನಮ್ಮ ಕಷ್ಟಕ್ಕೆ ಅವ್ರು ಅಲ್ಲಿ ಮತ್ತು ನಾವೇನು ಮಾಡ್ಬೇಕು ಪೊಲೀಸ್ ಸ್ಟೇಷನ್ ತೊಗೊಂಡು?
ಎಷ್ಟು ಗಂಟೆಗೆ ಹೋಗಿದ್ರಿ?
ನಾವು ಐದು ಗಂಟೆಗೆ ಹೋದ್ರೆ ಅವರು ನಮ್ಗೆ ಎಂಟು ಗಂಟೆಗೆ ಬಾ ಅಂತ ಹೇಳ್ಯಾರ ರೀ.
ಹ್ಞೂ.
ಈಗ ಪೊಲೀಸರು ಇಲ್ಲ, ಎಂಟು ಗಂಟೆಗೆ ಬರ್ರಿ ಅಂತಂದು. ಗದಿಯಪ್ಪ ಸರ್ ಇದ್ರಿ ಅಲ್ಲಿ, ಅವ್ರಿದ್ರೆ ಅವ್ರೇನು ತಲೆ ಕೆಡ್ಸ್ಕೊಳ್ಳಿಲ್ಲ, ಯಾರಿದ್ರು ಏನು ತಲೆನೇ ಕೆಡ್ಸ್ಕೊಳ್ಳಿಲ್ಲ. ನಾವು ಸುಮ್ಮನೆ ಹುಚ್ಚರಂಗೆ ಅಡ್ಡಾಡಿ ಹುಚ್ಚರಂಗೆ ಬಂದಿರಿ ಅಷ್ಟೇ ಅಲ್ಲಿ.
ಈಗ ಏನು ಮಾಡ್ಕೊಂಡಿದ್ದಾರೆ ಇವ್ರು?
ಅವರು ಭೋಜನ ತೊಗೊಂಡಾರ ರೀ.
ಹ್ಞೂ, ಯಾವಾಗ ತೊಗೊಂಡಿದ್ದಾರೆ?
ಈ ಬೆಳಗ್ಗೆ ಹನ್ನೊಂದು ಗಂಟೆಗೆ ರೀ.
ಈಗೆಲ್ಲ ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದು.
ಹ್ಞೂ ರೀ. ರೆಸ್ಪಾನ್ಸ್ ಯಾರೂ ಮಾಡಿಲ್ಲ ರೀ. ಪೊಲೀಸ್ ಸ್ಟೇಷನ್ನಾಗ ಯಾರೂ ಮಾಡಿಲ್ಲ ರೀ. ನಾವು ಹುಬ್ಳಿಯಿಂದ ಕುಂದಗೋಳ ಮತ್ತು ಇದು ಧಾರವಾಡ ಎಲ್ಲ ಅಡ್ಡಾಡಿ ಬಂದೇವೆ ರೀ. ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಕುಂದಗೋಳ ಸ್ಟೇಷನ್ ಅಂದ್ರೆ ಮೊದ್ಲು ತಲೆ ಕೆಡ್ಸ್ಕೊಂಡಿಲ್ಲ ರೀ. ಅವ್ರು ತಲೆ ಕೆಡ್ಸ್ಕೊಳ್ಲಾರ್ಕನ ಇವ್ರು ಇಷ್ಟು ಇದು ಮಾಡ್ಯಾರ. ರಾತ್ರಿನ ರಾತ್ರಿ ಎಲ್ಲ ಮಕ್ಕೊಂಡಿಲ್ಲ, ಚಿಂತೆ ಮಾಡಿ ಬೆಳಗ್ಗೆ ಎದ್ದು ನನಗೆ ಜಳಕ ಮಾಡಕ್ಕೆ ಹೋಗಿ ಬರೋಟಿಗೆ ಅಂದ್ರೆ ಪ್ಯಾಟಿಗೆ ಹೋಗಿ ಬಂದು ಔಷಧ ತೊಗೊಂಬಂದು ತೊಗೊಂಡಾರ ರೀ.
ಯಾರು ಅವ್ರು ಕಿರುಕುಳ ಕೊಡಾಕುಂತಾರೆ? ಯಾರು ಅವರು ಅಂತ?
ಸಂತು ರೀ, ಸಂತು ರೀ, ಮುಳುವಳಿ ಸಂತು ಮತ್ತು ಶಿವು ರೀ, ಶಿವು ಮತ್ತು ಪವನ್ ರೀ, ಪವನ್ ಮುದನ್ ಪವನ್ ರೀ.
ಹೌದು.
ಎಷ್ಟು ತೊಗೊಂಡಿದ್ದಾರೆ? ಎಷ್ಟು ಬಡ್ಡಿ ಎಷ್ಟು ಕಟ್ಟಿದ್ದಾರೆ?
ಮೂವತ್ತು ಸಾವಿರ ರೂಪಾಯ್ಗೆ ಎರಡೂವರೆ ಲಕ್ಷ ರೂಪಾಯಿ ಬಡ್ಡಿ ತುಂಬಿರಿ.
ಈಗ ಇನ್ನೂ ಬಡ್ಡಿ ಕೊಡು.
ಇನ್ನೂ ಬಡ್ಡಿ ಕೊಡಿರಿ, ಮತ್ತು ಬಡ್ಡಿ ಕೊಟ್ಟು ಒಂದು ಲಕ್ಷ ರೂಪಾಯಿ ರೊಕ್ಕ ಕೊಡಿರಿ ಅಂತಾರೆ ಅವ್ರು. ಮತ್ತು ಕಾರ್ ಗಾಡಿ ತೊಗೊಂಡೋಗ್ಯಾರ ರೀ ನಮ್ಮದು ದುಡಿಯೋ ಕಾರ್ ಗಾಡಿನ.
ನಿಮ್ಮ ಹೆಸರು?
ದೇವಕ್ಕ ರೀ.